Bengaluru ಇನ ಹೆಬ್ಬಾಗಿಲು ಅಂತಲೇ ಖ್ಯಾತಿ ಗಳಿಸಿರುವಂತಹ ಬೇಗೂರಿನ ಪಂಚಲಿಂಗೇಶ್ವರ ಅಥವಾ ಶ್ರೀ ನಾಗನಾಥೇಶ್ವರ ದೇವಾಲಯದಲ್ಲಿ ನಾಲ್ಕನೆಯ ಕಾರ್ತಿಕ ಸೋಮವಾರದಂದು ವಿಶೇಷವಾದಂತಹ ಪೂಜೆಗಳು ಹಾಗೆಯೇ ಲಕ್ಷ ದೀಪೋತ್ಸವವನ್ನ ಆಡಳಿತ ಮಂಡಳಿಯವರು ಆಯೋಜಿಸಿದ್ದಾರೆ. ಇದಕ್ಕೆ ಇಡೀ ದೇಗುಲದ ಸಮುಚ್ಚಯ ಮದುವಣಗಿತ್ತಿಯಂತೆ ಸಮರೋಪಾದಿಯಲ್ಲಿ ಅಲಂಕಾರಗೊಳ್ತಾ ಇದೆ. ಇಡೀ ದೇವಾಲಯದ ಪ್ರಾಂಗಣದಲ್ಲಿ ವಿಶೇಷವಾದಂತಹ ವ್ಯವಸ್ಥೆಗಳನ್ನ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಇಡೀ ದೇಗುಲದಾದ್ಯಂತ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮಗಳು, ದೀಪಾಲಂಕಾರ, ಹಾಗೆಯೇ ಇಲ್ಲಿ ನಾಲ್ಕು ದ್ವಾರ ಬಾಗಿಲುಗಳಲ್ಲೂ ಕೂಡ ಗೋಪುರಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥವರ ಹೆಸರುಗಳ ನಾಮಫಲಕ ಅಳವಡಿಕೆ, ಹಾಗೆಯೇ ವಾಟರ್ ಫಿಲ್ಟರ್ ಹಾಗೂ ಈ ಒಂದು ದೇವಾಲಯದ ಸಮುಚ್ಚಯದಲ್ಲಿ ಬಡವರಿಗಾಗಿಯೇ ಒಂದು ಕಲ್ಯಾಣ ಮಂಟಪದ ಗುದ್ದಲಿ ಪೂಜೆಗೂ ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನ ನಡೆಸಲಾಗ್ತಾ ಇದೆ. ದೇವಾಲಯದ ಒಳಾಂಗಣದಲ್ಲಿ ಸ್ವಚ್ಛತಾ ಕಾರ್ಯ, ಹಾಗೆಯೇ ಬಂದು ಹೋಗುವಂತ ಭಕ್ತರುಗಳಿಗೆ ಬೇಕಾಗುವಂತ ಎಲ್ಲ ರೀತಿಯಾದಂತಹ ಸವಲತ್ತುಗಳು. ನಾಲ್ಕನೆಯ ಸೋಮವಾರ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುವ ಸಾಧ್ಯತೆ ಇರೋದ್ರಿಂದ ಎಲ್ಲ ವ್ಯವಸ್ಥೆಗಳು ಕೂಡ ಸಮರೋಪಾದಿಯಲ್ಲಿ ನಡೆದಿರುವಂತಹ ಆ ಎಲ್ಲ ವಿವರಣೆಗಳನ್ನ ಆಡಳಿತ ಮಂಡಳಿಯ ಸದಸ್ಯರುಗಳು ವಿವರಿಸಿದ್ದು ಹೀಗೆ.
ಏನು ಕಾರ್ತಿಕ್ ಸೋಮವಾರದಲ್ಲಿ ನಾಗನಾಥೇಶ್ವರ ದೇವಸ್ಥಾನದಲ್ಲಿ ಎಲ್ಲರೂ ಸಹ ಮೂರು ವಾರಗಳ ಸೋಮವಾರದ ಕಾರ್ಯಕ್ರಮ ನಡೆದಿದೆ. ಇದು ಕೊನೆ ವಾರ. ಕೊನೆ ವಾರದಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಒಂದು ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ತುಂಬ ಇತ್ತು. ಹಾಗಾಗಿ ಮಾನ್ಯ ಈ ಭಾಗದ ಶಾಸಕರಾದಂಥ ಎಂ ಕೃಷ್ಣಪ್ಪನವರ ಒಂದು ಆಶೀರ್ವಾದದಿಂದ ಮತ್ತು ಪಕ್ಕ ಕ್ಷೇತ್ರದ ಬೊಮ್ಮನಹಳ್ಳಿ ಕ್ಷೇತ್ರದ ಸತೀಶ್ ರೆಡ್ಡಿ, ಶಾಸಕರಾದ ಸತೀಶ್ ರೆಡ್ಡಿ ಅವರ ಒಂದು ಆಶೀರ್ವಾದದಿಂದ ಇವತ್ತಿನ ದಿನ ಏನು ತಾರೀಕು ಇಪ್ಪತ್ತೈದನೇ ತಾರೀಕು ಸೋಮವಾರ ಬೆಳಗ್ಗೆ ಶುದ್ಧ ಕುಡಿಯೋ ನೀರಿನ ಘಟಕ ಸಹ ಓಪನ್ ಓಪನ್ ಆಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ಏನು ನಮ್ಮ ಸ್ನೇಹಿತ ಆತ್ಮೀಯ ಸಹೋದರರಾದಂಥ ಎಚ್ ಶ್ರೀನಿವಾಸ ರೆಡ್ಡಿ ಅವರು, ಆಶ್ರಿತ ಗ್ರೂಪ್ನ ಸಹೋದರರಾದಂಥ ಎಚ್ ಶ್ರೀನಿವಾಸ ರೆಡ್ಡಿ ಅವರು ಏನು ಈ ಭಾಗಕ್ಕೆ ಅಂದರೆ ನಾಗನಾಥೇಶ್ವರ ಟೆಂಪಲ್ಗೆ, ದೇವಸ್ಥಾನಕ್ಕೆ ಒಂದು ವಿಶೇಷವಾಗಿ ಎಲ್ಲ ಬಡ ಜನರಿಗೆ ಮತ್ತು ಎಲ್ರಿಗೂ ಉಪಯೋಗ ಆಗಲಿ ಅಂಥೇಳಿ ಏನು ಗುದ್ಲಿ ಪೂಜೆ, ಚೌಲ್ಟ್ರಿಯ ಒಂದು ಗುದ್ಲಿ ಪೂಜೆ, ಮದುವೆ ಸಮಾರಂಭಗಳು ಮಾಡ್ಕೊಳ್ಳೋದಕ್ಕೆ ಫ್ರೀಯಾಗಿ ಅಂದರೆ ಅವರು ಉಚಿತವಾಗಿ ದೇವಸ್ಥಾನಕ್ಕೆ ಒಂದು ಛತ್ರವನ್ನು ಕಟ್ಸ್ಕೊಡ್ಲಿಕ್ಕೆ ಇಪ್ಪತ್ತೈದನೇ ತಾರೀಕು ಸಹ ಉದ್ಘಾಟನೆ ಗುದ್ಲಿ ಪೂಜೆ ಶಂಕುಸ್ಥಾಪನೆ ಸಹ ನಡೀತಾ ಇದೆ. ಹಾಗಾಗಿ ಈ ದೇವಸ್ಥಾನದ ಏನು ನಾಲ್ಕು ರಾಜಗೋಪುರ ವಿಮಾನ ಗೋಪುರಗಳಲ್ಲಿ ಕಟ್ಟಿಸಿದಂಥ ಎಲ್ಲ ದಾನಿಗಳ ಹೆಸರನ್ನು ಸಹ ಒಂದು ನಾಮಫಲಕದಲ್ಲಿ ಅದನ್ನು ಇಷ್ಟು ದಿನ ಯಾರೂ ಮಾಡಿರಲಿಲ್ಲ. ಈಗ ನಮ್ಮ ವ್ಯವಸ್ಥಾಪನಾ ಸಮಿತಿ ಮತ್ತು ಸದಸ್ಯರು ಮತ್ತು ಅನ್ನಪೂರ್ಣೇಶ್ವರ ಸಮಿತಿಯ ಎಲ್ಲ ಸದಸ್ಯರು ಒಳಗೊಂಡು ಈ ದಿನ ಯಾರು ರಾಜಗೋಪುರ ರಾ ವಿಮಾನ ಗೋಪುರ ಕಟ್ಟಿಸಿದಂಥ ದಾನಿಗಳ ಹೆಸರು ಮತ್ತು ಈ ಸುತ್ತು ಮತ್ತು ಅವರೆಲ್ಲರನ್ನೂ ಕರೆಸಿ ಯಾರು ದೇವಸ್ಥಾನಕ್ಕೆ ಸೇವಕರ್ತರಾಗಿ ಸಹಾಯವನ್ನು ಸಹಾಯಹಸ್ತವನ್ನು ನೀಡಿರತಕ್ಕಂಥ ಎಲ್ಲರನ್ನೂ ಕರೆಸಿ ಅವರಿಗೆ ವಿಶೇಷವಾಗಿ ಗೌರವವನ್ನು ಗೌರವವನ್ನು ಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕಂತೇಳಿ ಎಲ್ಲ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಒಪ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಸೋಮವಾರದಲ್ಲಿ ಅವರಿಗೆ ಒಳ್ಳೆಯ ಒಂದು ಗೌರವವನ್ನು ಗೌರವವನ್ನು ಅರ್ಪಿಸ್ಬೇಕು. ಮತ್ತು ಈ ಕಾರ್ಯಕ್ರಮದ ವಿಶೇಷತೆ ಏನೋ ಒಂದು ರಸಂಜೆ ಯಾರು ನಮ್ಮ ವೀರಮಣಿಯವರು ಅಂದರೆ ಎಲ್ಲಿ ಈ karnataka ದಲ್ಲಿ ಮೊದಲನೇ ಬಾರಿಗೆ ನಮ್ಮ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಬಂದು ದೇವಸ್ಥಾನದ ವಿಶೇಷತೆಗಳನ್ನು ತಿಳ್ಕೊಂಡು ಅವರು ಹೆಚ್ಚು ಕಮ್ಮಿ ಉಚಿತ ಅಂತ ಹೇಳಿದ್ರೆ, ಅಂದರೆ ಸೇವೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅವರು ಸಹ ಬಂದು ಒಂದು ಹಾಡುಗಾರಿಕೆಯನ್ನು ಎಲ್ಲರೂ ಭಕ್ತಾದಿಗಳಿಗೆ ಮನರಂಜನೆಯನ್ನು ಮನಸ್ಸು ತೃಪ್ತಿಪಡಿಸ್ಲಿಕ್ಕೆ ಸಹ ಅವ್ರು ಇಪ್ಪತ್ತೈದನೇ ತಾರೀಕು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಭಕ್ತಶಯರು ಸೇವೆ ಮನೋಭಾವದ ಎಲ್ಲ ನಮ್ಮ ದೇವಸ್ಥಾನದ ನಾಗೇಶ್ವರ ಸ್ವಾಮಿಯ ಎಲ್ಲ ಭಕ್ತಾದಿಗಳು ಸಹ ಸೇವೆಯ ಮುಖಾಂತರ ಕೈಯನ್ನು ಜೋಡಿಸಿದ್ದಾರೆ. ಅವರೆಲ್ರಿಗೂ ಸಹ ಶ್ರೀ ನಾಗನಾಥೇಶ್ವರ ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿಯನ್ನು ಕೊಡಲಿ. ಈ ದೇವಸ್ಥಾನಕ್ಕೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಒಂದಷ್ಟು ಹೆಚ್ಚಿಗೆ ಸೇವೆ ಮಾಡುವಂಥ ಕೆಲಸ ಆಗಲಿ ಅಂತ ಹೇಳ್ತಾ.
ಐವತ್ತು ಅರವತ್ತು ಸಾವಿರ ಜನಗಳಿಗೆ ಅನ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಬೆಳಗ್ಗೆಯಿಂದ ಸಂಜೆ ಹತ್ತು ಗಂಟೆ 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 ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತದೆ. ಎಲ್ಲರೂ ಬಂದು ದಯವಿಟ್ಟು ಇಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ ಪ್ರಸಾದ ಸ್ವೀಕರಿಸಿ ತೆರಳಬೇಕಾಗಿ ನಾವು ನಾಗನಾಥೇಶ್ವರ ಸಮಿತಿಯಿಂದ ಎಲ್ಲರನ್ನೂ ಕೇಳ್ಕೊತಾ ಇದ್ದೀವಿ.
ಎಲ್ಲರೂ ಈಗಾಗಲೇ ಸುಮಾರು ಒಂದು ವಾರದಿಂದ ಈ ಒಂದು ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲ ನಿರತರಾಗಿದ್ದೀವಿ. ವಿಶೇಷವಾಗಿ ನಾಲ್ಕನೇ ಕಾರ್ತಿಕ್ ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ಪ್ರಾರಂಭವಾಗಿ ರಾತ್ರಿ ಸುಮಾರು ಹನ್ನೆರಡು ಗಂಟೆವರೆಗೂ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಅದರಲ್ಲಿ ವಿಶೇಷವಾಗಿ ಕಳೆದ ಬಾರಿ ನಾವು ಎಪ್ಪತ್ತೈದು ಸಾವಿರ ಜನ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಅದನ್ನು ನೋಡ್ಕೊಂಡು ಈ ಬಾರಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರೋ ನಿರೀಕ್ಷೆಯಲ್ಲಿ ನಾವು ಇಟ್ಕೊಂಡಿದ್ವಿ. ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಬೆಳಗ್ಗೆ ಏನು ಐದು ಗಂಟೆಗೆ ಪ್ರಾರಂಭವಾಗಿ ಸಂಜೆ ಹತ್ತು ಗಂಟೆ ಹನ್ನೆರಡು ಗಂಟೆವರೆಗೂ ಏನು ಭಕ್ತಾದಿಗಳು ಬರ್ತಾರೋ ಅವರಿಗೆ ಮೊದಲನೇದಾಗಿ ಬರುವಂಥ ಭಕ್ತಾದಿಗಳು ಪ್ರಾರಂಭಿಕವಾಗಿ ಬರುವಂಥ ವಾಹನಗಳು ಅದನ್ನು ಪಾರ್ಕಿಂಗ್ ಮಾಡುವಂಥ ವ್ಯವಸ್ಥೆ ತುಂಬ ವ್ಯವಸ್ಥಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ವಿ. ಎರಡನೇದು ಸಾಲಾಗಿ ಬರಲಿಕ್ಕೆ ಅವರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಏನಾದರೂ ವಿಶೇಷವಾಗಿ ಅಂಗವಿಕಲರಾಗ್ಬೋದು, ವಯಸ್ಕರಾಗ್ಬೋದು, ಅರವತ್ತು ವರ್ಷ ಮೇಲ್ಪಟ್ಟಂಥವ್ರಿಗೆ ವಿಶೇಷವಾದ ಒಂದು ಸಾಲನ್ನು ನಿರ್ಮಿಸಿ ಅವರಿಗೆ ಆರಾಮಾಗಿ ದರ್ಶನ ಮಾಡುವಂಥ ಒಂದು ವ್ಯವಸ್ಥೆ ಆಗುತ್ತೆ. ಮತ್ತು ಸಾಲಾಗಿ ಬರುವಂಥವ್ರಿಗೆ ನೆರಳು ಮತ್ತು ನೀರಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಸಹ ಸಮಿತಿ ಏರ್ಪಡಿಸಿದೆ. ತದನಂತರ ಏನು ಪಂಚಲಿಂಗಗಳು, ನಮ್ಮ ಐದು ಲಿಂಗಗಳ ದರ್ಶನ ಪಡೆದ ನಂತರ ಅವರು ಪ್ರಸಾದವನ್ನು ಸ್ವೀಕರಿಸಲಿಕ್ಕೆ ಸುಮಾರು ಒಂದು ಎಪ್ಪತ್ತೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡಿದೆ. ಅದು ಆರಾಮಾಗಿ ಸುಮಾರು ಒಂದು ಬಾರಿಗೆ ಸುಮಾರು ಒಂದು ಸಾವಿರ ಜನ ಕುಂತ್ಕೊಂಡು ಊಟ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ವಿ. ಹಾಗೆ ಬಂದಂಥ ಭಕ್ತಾದಿಗಳು ಸದಾವಕಾಶವಾಗಿ ಆರಾಮಾಗಿ ದೇವಸ್ಥಾನದಲ್ಲಿ ಪ್ರಾಕಾರದಲ್ಲಿ ಎಲ್ಲ ಬೇಕಾದರೂ ನೆಲದ ಹಾಸು, ಅಂದರೆ ಟೋಟಲಿ ದೇವಸ್ಥಾನದ ಸುತ್ತು ಪ್ರಾಕಾರದಲ್ಲೂ ಕಲ್ಲಿನ ಒಂದು ಆಸ ಆಸೆ ಇದನ್ನು ಹಾಕಿದ್ದೀವಿ. ಅದನ್ನು ಆರಾಮಾಗಿ ಕುಂತ್ಕೊಂಡು ತಮ್ಮ ಮಕ್ಕಳ ಜೊತೆಲಿ ಆರಾಮಾಗಿ ದೇವರ ದರ್ಶನ ಮತ್ತು ದೇವರ ಧ್ಯಾನ ಮಾಡ್ಬೋದು ಅನ್ನೋ ಒಂದು ಒಂದು.
ನಮಗೆ ನಿರೀಕ್ಷೆ ಇದೆ. ಅವರಿಗೆ ಬಂದಂಥವರಿಗೆ ಬೆಳಗ್ಗೆಯಿಂದ ಪ್ರಸಾದ ಇರುತ್ತೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ, ರಾತ್ರಿ ಒಂದು ಎಷ್ಟೊತ್ತಾದರೂ ಆಗಲಿ ರಾತ್ರಿ ಫುಲ್ಲು ಅವರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಹಾಗೆ ಅವರು ಬಂದಂಥ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಅವರಿಗೆ ಒಂದು ಬ್ಯಾರಿಕೇಡ್ಸ್ ಹಾಕಿ ಲೈನ್ ಕ್ಯೂ ಮಾಡಿ ಒಂದು ಐದು ಪಂಚಲಿಂಗ ದರ್ಶನ ಆಗೋ ಥರ ವ್ಯವಸ್ಥೆಯನ್ನು ಮಾಡಿದ್ದೀವಿ. ದರ್ಶನ ಮಾಡಿ ಯಾವುದೇ ಒಂದು ಅವರಿಗೆ ಅವ್ಯವಸ್ಥೆ ಆಗದೆ ಅವ್ಯವಸ್ಥೆ ಆಗದೆ ಹೊರಗಡೆ ಹೋಗಿ ಪ್ರಸಾದವನ್ನು ತಗೊಳ್ಳೋ ಥರ ವ್ಯವಸ್ಥೆ ಮಾಡಿದ್ದೀವಿ. ಆಮೇಲೆ ಆ ದಿನ ಸಂಜೆ ಒಂದು ಆರು ಗಂಟೆಗೆ ತಮಿಳುನಾಡಿನಿಂದ ವೀರಮಣಿ ಅಂತ ಒಂದು ಭಕ್ತಿಗೀತೆಗಳು ನೆರವೇರಿಸ್ಕೊಡೋದಕ್ಕೆ ಬರ್ತಾ ಇದ್ದಾರೆ. ಅವರು ಇಡೀ ನಮ್ಮ ಬೆಂಗಳೂರಿಗೆ ಇದೇ ಫಸ್ಟ್ ಟೈಮ್ ಬಂದು ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದು ಜನಗಳನ್ನ ಒಂದು ಮನೋರಂಜನೆ ಕೊಟ್ಟು ಒಂದು ದೇವರ ಭಕ್ತಿಗೀತೆಗಳನ್ನ ಕೇಳೋ ಒಂದು ಅವಕಾಶ ನಮ್ಗೆ ಸಿಗ್ತಾ ಇದೆ. ಮತ್ತು ಹೊರಗಡೆ ಇವಾಗ ನೀವು ನೋಡಿರ್ಬೋದು, ನಾಮಫಲಕಗಳನ್ನ ಹಾಕ್ತಾ ಇದ್ದೀವಿ. ಅದೇನಂದರೆ ಈಗ ಈ ದೇವಸ್ಥಾನ ಡೆವಲಪ್ಮೆಂಟ್ ಮೊದಲಿಂದ ಯಾರೋ ದಾನಿಗಳು ಜಾಗಕ್ಕಾಗಲಿ, ಒಂದು ಕಾಂಪೌಂಡ್ ವ್ಯವಸ್ಥೆ ಆಗಲಿ, ಆಮೇಲೆ ಇನ್ನು ಈ ಶಿಖರ ಕಟ್ಟೋ ಗೋಪುರಗಳು ಕಟ್ಟೋದಕ್ಕಾಗಲಿ ಯಾರ್ಯಾರು ದಾನಿಗಳು ಬಂದು ಅದನ್ನು ಮಾಡಿದಾರೋ ಅವರು ಜ್ಞಾಪನಕ್ಕೋಸ್ಕರ, ಯಾಕಂದರೆ ಅವರು ಇವತ್ತು ಏನು ಅದನ್ನು ಮಾಡಿದಾರೋ ಇನ್ನು ಮುಂದಿನ ಭಾಗ ನಾವು ನೆರ್ಸ್ ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರಿಗೂ ಒಂದು ಗೌರವ ಸಲ್ಲಿಸೋದಕ್ಕೆ ಅವರ ನಾಮಫಲಕಗಳನ್ನ ನಾವು ಹೊರಗಡೆ ಪ್ರತಿಷ್ಠಾಪನೆ ಅಂದರೆ ಅವತ್ತು ಸೋಮವಾರ ಒಂದು ಪೂಜೆ ಮಾಡಿ, ಆಮೇಲೆ ಯಾರ್ಯಾರು ಅವತ್ತು ಅದನ್ನು ಮಾಡಿದಾರೋ ಅವ್ರನ್ನೆಲ್ಲ ಕರೆದು ಒಂದು ಅವರಿಗೆ ಒಂದು ಸನ್ಮಾನ ಮಾಡಿ ಅವ್ರನ್ನ ಗೌರವಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.